ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಯಾವುದರಿಂದ ಪ್ರಭಾವಕ್ಕೆ ಒಳಗಾಗ್ತಿದ್ದಾರೋ ಗೊತ್ತಿಲ್ಲ, ಆದರೆ ಇತ್ತೀಚೆಗೆ ಮನುಷ್ಯನಲ್ಲಿ ಈ ರಾಕ್ಷಸ ಮನಸ್ಥಿತಿ ಜಾಸ್ತಿ ಆಗ್ತಿದೆ. ಕ್ರೂರಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸಣ್ಣ ಪುಟ್ಟ ವಿಚಾರಕ್ಕೂ ಹಿಂದೆ ಮುಂದೆ ನೋಡದೆ ಇನ್ನೊಬ್ಬರ ಪ್ರಾಣ ತೆಗೆಯೋಕೆ ಹೋಗ್ತಿದ್ದಾರೆ ಅಥವಾ ಕೊಲೆ ಮಾಡೋದಕ್ಕೆ ಹೋಗ್ತಿದ್ದಾರೆ. ಕೊಲೆ ಮಾಡೋದು ಅಂದ್ರೆ ಇವರು ಎಲ್ರಿಗೂ ಕೂಡ ಅಷ್ಟು ಸುಲಭ ಆಗಿ ಬಿಟ್ಟಿದೆ. ಬಂಧುಗಳೇ, ಈ ಮಾತನ್ನ ಹೇಳೋದಕ್ಕೆ ಕಾರಣ ಅಥವಾ ಈ ಪೀಠಿಕೆಯನ್ನು ಹಾಕೋದಕ್ಕೆ ಕಾರಣ ಅಂಥದ್ದೇ ಒಂದು ಘಟನೆಗೆ ಇದೀಗ ನಮ್ಮ ರಾಜ್ಯ ಸಾಕ್ಷಿಯಾಗಿ ಬಿಟ್ಟಿದೆ. ಇಲ್ಲಿ ಕೊಲೆ ಮಾಡಿದಂತಹ ವ್ಯಕ್ತಿ ಕೊಲೆ ಮಾಡಿದ್ದು ಇನ್ಯಾರನ್ನೂ ಅಲ್ಲ, ಪತ್ನಿ ಹಾಗೆ ಪತ್ನಿಯ ಅಪ್ಪ ಅಮ್ಮ ಅಂದ್ರೆ ಅತ್ತೆ ಮಾವನನ್ನ ಕೊಲೆ ಮಾಡಿಬಿಟ್ಟಿದ್ದಾನೆ. ಒಟ್ಟಾರೆ ಮೂವರನ್ನ ನಡುರಸ್ತೆಯಲ್ಲಿ ಯಾವುದೇ ಅಂಜಿಕೆ ಇಲ್ಲದೆ, ಯಾವುದೇ ಭಯ ಇಲ್ಲದೆ ಕೊಲೆ ಮಾಡಿ ಅವರ ದೇಹವನ್ನ ಕಾಲುವೆ ಒಳಗಡೆ ಬಿಸಾಡಿ ಬಿಟ್ಟಿದ್ದಾನೆ. ಆತ ಬಿಟ್ಟಿದ್ದು ಯಾರನ್ನ ಗೊತ್ತಾ? ಕೇವಲ ಚಿಕ್ಕ ಮಗುವನ್ನ ಮಾತ್ರ. ಅದರ ಹೊರತಾಗಿ ಇಡೀ ಕುಟುಂಬಕ್ಕೆ ಕುಟುಂಬವನ್ನೇ ಸರ್ವನಾಶ ಮಾಡಿಬಿಟ್ಟಿದ್ದಾನೆ. ಏನಿದು ಘಟನೆಯ ವಿವರ, ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ರಾಕ್ಷಸನ ಹೆಸರು ನವೀನ್ ಅಂತ. ಮೂವತ್ತರ ವಯಸ್ಸಿನ ಆಸುಪಾಸು, ಬಹಳ ಏಜ್ ಕೂಡ ಆತನಿಗೆ ಆಗಿಲ್ಲ. ಆತ ಮೂಲತಃ ಯಾದಗಿರಿಯ ಮುನಗಲ್ಲ ಗ್ರಾಮದವನು. ಆತನಿಗೆ ಈ ದಾವಣಗೆರೆ ಮೂಲದ ಅನ್ನಪೂರ್ಣ ಎನ್ನುವಂತಹ ಯುವತಿಯ ಪರಿಚಯ ಆಗತ್ತೆ. ಈ ಪರಿಚಯ ಆಗಿದ್ದು ಹೇಗಪ್ಪ ಅಂದ್ರೆ, ಇಬ್ರು ಕೂಡ ಫೇಸ್ಬುಕ್ ಅನ್ನ ಬಳಸ್ತಿದ್ದಂತ ಕಾರಣಕ್ಕಾಗಿ ಆ ಫೇಸ್ಬುಕ್ ನಲ್ಲಿ ಪರಸ್ಪರ ಸ್ನೇಹಿತರಾಗಿದ್ದಾರೆ. ಆ ಸ್ನೇಹ ಪ್ರೀತಿಯ ಹಂತಕ್ಕೆ ಹೋಗಿದೆ. ಅದಾದ ಬಳಿಕ ಇಬ್ರು ಕೂಡ ಮದುವೆ ಆಗುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅಪ್ಪ ಅಮ್ಮ ಎಲ್ಲರನ್ನೂ ಕೂಡ ಒಪ್ಪಿಸಿ, ಅಂದ್ರೆ ಎರಡೂ ಕುಟುಂಬದವ್ರನ್ನ ಒಪ್ಪಿಸಿ ಇಬ್ಬರು ಮದುವೆ ಕೂಡ ಆಗಿದ್ದಾರೆ. ಮದುವೆ ಆದ ಬಳಿಕ ಮಗು ಕೂಡ ಆಗಿದೆ. ಆರಂಭದಲ್ಲಿ ಸಂಸಾರ ಬಹಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಆತನಿಗೆ ಆರಂಭದ ಆಕರ್ಷಣೆ ಅನ್ಸುತ್ತೆ. ಅದಾದ ಬಳಿಕ ಹೆಂಡತಿ ಮೇಲೆ ಆತನಿಗೆ ಪ್ರೀತಿ ಕಡಿಮೆ ಆಗೋದಿಕ್ಕೆ ಶುರುವಾಗಿದೆ. ಹೀಗಾಗಿ ಹೆಂಡತಿಗೆ ನಿರಂತರವಾಗಿ ಟಾರ್ಚರ್ ಕೊಡೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಒಂದಷ್ಟು ದಿನಗಳ ಕಾಲ ಆತನ ಟಾರ್ಚರ್ ಅನ್ನ ಆಕೆ ಸಹಿಸಿಕೊಂಡಿದ್ದಾಳೆ. ಆದ್ರೆ ಬರ್ತಾ ಬರ್ತಾ ಅದು ವರದಕ್ಷಿಣೆಯ ರೂಪವನ್ನು ಪಡೆಯೋದಿಕ್ಕೆ ಶುರು ಮಾಡಿದೆ. ಆತನಿಗೆ ವರದಕ್ಷಿಣೆ ಅನ್ನೋದು ನೆಪ ಮಾತ್ರ ಅನ್ಸುತ್ತೆ. ಆತ ಇನ್ ಯಾವ ಕಡೆಗೆ ಮನಸ್ಸನ್ನ ಮಾಡಿದ್ನೋ ಅಥವಾ ಯಾವ ಕಡೆಗೆ ಆತನ ಮನಸ್ಸು ಸೆಳಿತಿತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಹೆಂಡತಿಯನ್ನ ದೂರ ಮಾಡಬೇಕು ಎನ್ನುವ ಹಂತಕ್ಕೆ ಬಂದಿದ್ದ ಅಂತ ಕಾಣುತ್ತೆ. ಹೀಗಾಗಿ ನಿರಂತರವಾಗಿ ಟಾರ್ಚರ್ ಅನ್ನ ಕೊಡ್ತಾ ಇದ್ದ. ಹೀಗಾಗಿ ಆಕೆ ಏನ್ ಮಾಡ್ತಾಳೆ, ತನ್ನ ಮಗುವನ್ನ ಕರ್ಕೊಂಡು ಸೀದಾ ತವರು ಮನೆಗೆ ಬಂದು ನೆಲೆ ನಿಲ್ತಾಳೆ. ದಾವಣಗೆರೆಯಲ್ಲಿ ಆಕೆಯ ತವರು ಮನೆ. ಅಲ್ಲಿಗೆ ಬಂದು ಅಪ್ಪ ಅಮ್ಮನ ಜೊತೆಗೆ ಹೆಚ್ಚು ಕಡಿಮೆ ಒಂದು ವರ್ಷದ ಹಿಂದಿನಿಂದಲೂ ಕೂಡ ವಾಸ ಮಾಡ್ತಾ ಇದ್ಲು. ನಾಲ್ಕು ವರ್ಷದ ಹಿಂದೆ ಇಬ್ರು ಮದುವೆ ಆಗಿದ್ರು. ಮೂರು ವರ್ಷ ಸಂಸಾರ ಚೆನ್ನಾಗಿ ನಡ್ಕೊಂಡು ಹೋಗಿತ್ತು. ಅದಾದ ಬಳಿಕ ಈ ರೀತಿ ಸಮಸ್ಯೆ ಉಂಟಾಗಿತ್ತು. ಹೀಗಾಗಿ ಸೀದಾ ಅಪ್ಪ ಅಮ್ಮನ ಮನೆಗೆ ಆಕೆ ಹೋಗಿದ್ಲು. ಅಪ್ಪ ಅಮ್ಮ ಆಕೆಯನ್ನು ಚೆನ್ನಾಗಿ ನೋಡ್ಕೊಂಡು ಆರಾಮಾಗಿ ಅವರೆಲ್ಲರೂ ಕೂಡ ಇದ್ರು. ಆದ್ರೆ ಈ ನವೀನನಿಗೆ ಇದ್ದಕ್ಕಿದ್ದ ಹಾಗೆ ಅದು ಏನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಹೆಂಡತಿ ಮನೆಗೆ ಹೋಗಿದ್ದಾನೆ. ಹೆಂಡತಿ ಮನೆಗೆ ಹೋಗಿ ಅವರೆಲ್ಲರ ಬಳಿಯೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ, ಇನ್ನು ಮುಂದೆ ನಾನು ಹೆಂಡತಿಗೆ ಟಾರ್ಚರ್ ಕೊಡೋದಿಲ್ಲ, ವರದಕ್ಷಿಣೆ ಕರ್ ತಗೊಂಡ್ ಬಾ ಅಂತ ಹೇಳಿ ಕಿರುಕುಳ ಕೊಡೋದಿಲ್ಲ, ನಾನು ಹೆಂಡತಿನ ನನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅತ್ತೆ ಮಾವನನ್ನ ಒಪ್ಸಿದ್ದಾನೆ. ಅತ್ತೆ ಮಾವ ಕೂಡ ಒಪ್ಕೊಂಡಿದ್ದಾರೆ. ಆಯ್ತು, ಮಗಳನ್ನ ನಿನ್ನ ಮನೆಯವರೆಗೆ ತಂದು ಬಿಡ್ತೀವಿ ಅಂತ ಹೇಳಿ ಅವರು ಕೂಡ ಮಗಳ ಜೊತೆಗೆ ಬಂದಿದ್ದಾರೆ. ಮಗಳ ಮೇಲೆ ಪ್ರೀತಿ ಕಾಳಜಿ ಎಲ್ಲವೂ ಕೂಡ ಸಹಜ. ಹೀಗಾಗಿ ಮಗಳಿಗೆ ಎಲ್ಲ ಹೆಚ್ಚು ಕಡಿಮೆ ಆಗ್ಬಿಡುತ್ತೋ, ಈತ ಏನು ಯೋಚನೆ ಮಾಡ್ತಿದ್ದಾನೋ ಎನ್ನುವಂಥ ಭಯಕ್ಕೆ ಅವರು ಮಗಳ ಜೊತೆಗೆ ಇಲ್ಲಿಗೆ ಬಂದಿದ್ದಾರೆ. ಅದಾದ ಬಳಿಕ ಎಲ್ಲರೂ ಕೂಡ ಈ ಯಾದಗಿರಿಯ ಮುನಗಲ್ ಭಾಗಕ್ಕೆ ಬಂದಿದ್ದಾರೆ.
ಬಂದಾದ ಬಳಿಕ ಒಂದಷ್ಟು ದಿನಗಳ ಕಾಲ ಅತ್ತೆ ಮಾವ ತನ್ನ ಮಗಳ ಮನೆಯಲ್ಲೇ ಇದ್ದಾರೆ. ಅಲ್ಲೂ ಕೂಡ ರಾಜಿ ಪಂಚಾಯಿತಿ ಸಂಧಾನ ಅಂಥದ್ದೆಲ್ಲವನ್ನೂ ಕೂಡ ಮಾಡಿಸಿದ್ದಾರೆ. ಅದಾದ ಬಳಿಕ ಸೀದಾ ದಾವಣಗೆರೆಗೆ ಅತ್ತೆ ಮಾವ ಹೊರಟಿದ್ದಾರೆ. ಅಂದ್ರೆ ಆ ಹುಡುಗಿ ಅಪ್ಪ ಅಮ್ಮ ಸೀದಾ ಹೊರಟಿದ್ದಾರೆ. ಅವರ ಹೆಸರು ಕವಿತಾ ಅಂತ, ಅವರಿಗೂ ನಲವತ್ತೈದರ ವಯಸ್ಸಿನ ಆಸುಪಾಸು. ಬಸವರಾಜಪ್ಪ ಅಂತೇಳಿ ಅವರ ವಯಸ್ಸು ಐವತ್ತೆರಡರಿಂದ ಐವತ್ಮೂರರ ಆಸುಪಾಸು. ಆಗ ನವೀನ್ ಹೇಳ್ತಾನೆ, ನಾನು ಕೂಡ ನಿಮ್ಮನ್ನ ಬಸ್ ಸ್ಟ್ಯಾಂಡ್ಗೆ ಬಿಡೋದಕ್ಕೆ ಬರ್ತೀನಿ ಅಂತ. ಈ ನವೀನ್ನ ತಲೆಯಲ್ಲಿ ಏನು ಓಡ್ತಾ ಇತ್ತು ಅನ್ನೋದು ಯಾರ ಗಮನಕ್ಕೂ ಕೂಡ ಬಂದಿಲ್ಲ. ಆದ್ರೆ ಆತ ತನ್ನ ಕಾರ್ನಲ್ಲಿ ಕಬ್ಬಿಣದ ರಾಡು, ಚಾಕು ಇದೆಲ್ಲವನ್ನು ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದ. ಅದು ಯಾಕೆ ಆ ಪರಿಯಾದಂಥ ದ್ವೇಷ, ಅದು ಯಾಕೆ ಇಡೀ ಕುಟುಂಬವನ್ನ ಸರ್ವನಾಶ ಮಾಡಬೇಕು ಅಂತ ಯೋಚನೆ ಮಾಡಿದ್ನೋ ಯಾರಿಗೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ರೀತಿಯಾಗಿ ಒಂದಷ್ಟು ಟೂಲ್ಸ್ ಎಲ್ಲವನ್ನು ಕೂಡ ಆತ ಕಾರ್ ಒಳಗಡೆ ಇಟ್ಕೊಂಡಿದ್ದಾನೆ. ಅದಾದ ನಂತರ ಬಸ್ ಸ್ಟ್ಯಾಂಡಿಗೆ ಬಿಡೋದಕ್ಕೆ ಅಂತ ಹೇಳಿ ರಾತ್ರಿ ಕರ್ಕೊಂಡು ಹೋಗಿದ್ದಾನೆ ಮೊನ್ನೆ ಮೊನ್ನೆ ತಾನೆ. ಸೀದಾ ರಾತ್ರಿ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ನಡು ರಸ್ತೆಯಲ್ಲಿ ಕಾರನ್ನ ನಿಲ್ಲಿಸಿ, ಆ ಕಾರ್ನಲ್ಲಿ ನಡುವೆ ಏನಾಗಿದೆ ಯಾರಿಗೂ ಕೂಡ ಗೊತ್ತಿಲ್ಲ. ಏನು ಜಗಳ ಆಗಿದೆಯೋ, ಪರಸ್ಪರ ಬೈದಾಡ್ಕೊಂಡಿದ್ದಾರೋ ಏನೋ ಯಾರಿಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಯಾರು ಕೂಡ ಅದನ್ನ ಕಂಡಂಥವ್ರಿಲ್ಲ. ಯಾರಾದ್ರೂ ಅದ್ರಲ್ಲಿ ಬದುಕುಳಿದಿದ್ರೆ ಏನಾಯ್ತು ಅಂತ ಹೇಳ್ತಾ ಇದ್ರು, ಯಾರು ಕೂಡ ಬದುಕುಳಿದಿಲ್ಲ. ಆ ನಡು ರಸ್ತೆಯಲ್ಲೇ ಕಾರನ್ನ ನಿಲ್ಲಿಸಿದ್ದಾನೆ. ಕಾರನ್ನ ನಿಲ್ಲಿಸಿದವನೇ ಮೂವರನ್ನೂ ಕೂಡ ಮನಸ್ಸಿಗೆ ಬಂದ ಹಾಗೆ ಕಬ್ಬಿಣದ ರಾಡ್ನಿಂದ ಹೊಡೆದು ಚಾಕುವಿನಿಂದಲೂ ಕೂಡ ಅವರನ್ನ ಚುಚ್ಚಿ ಎಲ್ಲರ ಪ್ರಾಣವನ್ನು ಕೂಡ ತೆಗೆದು ಬಿಟ್ಟಿದ್ದಾನೆ. ಬದುಕುಳಿದಿದ್ದು ಸಣ್ಣ ಮಗು ಮಾತ್ರ. ಆ ಮಗುಗೆ ಆತ ಏನೂ ಮಾಡಿಲ್ಲ. ಉಳಿದಂಥವರ ಎಲ್ಲರ ಪ್ರಾಣವನ್ನು ಕೂಡ ಅತ್ಯಂತ ನಿರ್ದಯವಾಗಿ, ಅತ್ಯಂತ ಭೀಕರವಾಗಿ ತೆಗೆದಿದ್ದಾನೆ. ಅದಾದ ಬಳಿಕ ಮಾವನ ಮೃತದೇಹವನ್ನ ಒಂದು ಕಡೆ ಎಸ್ತರೆ, ಇನ್ನುಳಿದಂತೆ ಅತ್ತೆ ಹಾಗೆ ಆತನ ಪತ್ನಿ ಅವರಿಬ್ಬರ ಮೃತದೇಹವನ್ನ ಇನ್ನೊಂದು ಕಡೆ ಎಸ್ತಿದ್ದಾನೆ. ಅದಾದ ಬಳಿಕ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ. ಮೊದಲು ಫೋನ್ ಆನಲ್ಲಿ ಇತ್ತು. ಮೊದಲೇನಾಗಿದೆ ಅಂದ್ರೆ, ಈ ಹುಡುಗಿಯ ಚಿಕ್ಕಮ್ಮ ಅವರಿಗೆ ಮೊದಲೇ ಇವನ ಮೇಲೆ ಸ್ವಲ್ಪ ಡೌಟ್ ಇತ್ತು, ಈತ ಸರಿ ಇಲ್ಲ ಎನ್ನುವಂಥ ಒಂದು ಮನಸ್ಥಿತಿಗೆ ಅವರು ಬಂದು ಬಿಟ್ಟಿದ್ರು. ಹೀಗಾಗಿ ಪದೇ ಪದೇ ಫೋನ್ ಮಾಡಿ ವಿಚಾರಿಸ್ಕೊಳ್ತಾ ಇದ್ರಂತೆ, ಎಲ್ಲಿದ್ದಾರೆ, ಬಸ್ ಸ್ಟ್ಯಾಂಡಿಗೆ ಬಿಡೋಕೆ ಹೋದ್ಯಾ, ಏನು ಕತೆ ಅಂತ ಹೇಳಿ. ಹಾಗೆಲ್ಲ ಈತ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾನೆ. ಕೊನೆಯದಾಗ ಅವ್ರು ಫೋನ್ ಮಾಡಿದ ಸಂದರ್ಭದಲ್ಲೂ ಕೂಡ ನವೀನ್ ಹೇಳಿದ್ದಾನಂತೆ, ಇಲ್ಲ ನಾನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಂದೆ, ಬಸ್ಸಲ್ಲಿ ಬರ್ತಾ ಇದ್ದಾರೆ, ಸ್ವಲ್ಪ ಹೊತ್ತಿಗೆ ಅವರು ರೀಚ್ ಆಗ್ತಾರೆ ಎನ್ನುವ ರೀತಿಯಲ್ಲೂ ಕೂಡ ಆತ ಹೇಳಿದ್ದಾನೆ. ಅದಾದ ಬಳಿಕ ಡೌಟ್ ಬಂದು ಮತ್ತೆ ಫೋನ್ ಮಾಡಿದಾಗ ನವೀನ್ ತನ್ನ ಫೋನನ್ನು ಸ್ವಿಚ್ ಆಫ್ ಮಾಡಿಟ್ಕೊಂಡಿದ್ದ. ಎಲ್ಲರ ಫೋನು ಕೂಡ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಮೊದಲೇ ಫೋನನ್ನು ತಗೊಂಡು ಸ್ವಿಚ್ ಆಫ್ ಮಾಡಿದ್ದ ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ಈತನ ಫೋನು ಕೂಡ ಸ್ವಿಚ್ ಆಫ್ ಆಗಿದೆ. ಹೀಗಾಗಿ ಅವರಿಗೆ ಡೌಟ್ ಬಂದಿದೆ. ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನು ಕೊಟ್ಟಿದ್ದಾರೆ. ದೂರು ಕೊಡ್ತಾ ಇದ್ದ ಹಾಗೆ ಪೊಲೀಸರು ತಮ್ಮ ತನಿಖೆಯನ್ನು ಆರಂಭಿಸಿದ್ದಾರೆ. ಅದಾದ ಬಳಿಕ ಆ ರಸ್ತೆ ಮಾರ್ಗದಲ್ಲಿ ಆ ಭಾಗದವರಿಗೆ ಗೊತ್ತಿರುತ್ತೆ, ವಡಗೇರ ತಾಲೂಕಿನ ಜೋಳದಡಗಿ ಎನ್ನುವಂಥ ಒಂದು ಭಾಗ ಇದೆ. ಅಲ್ಲಿ ಕಾಲುವೆ ಬಳಿ ಮೃತದೇಹ ಎಲ್ಲವೂ ಕೂಡ ಇದ್ದಂಥದನ್ನ ಜನ ನೋಡ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ರು. ನೋಡ್ತಾ ಇದ್ದ ಸಂದರ್ಭದಲ್ಲಿ ಪೊಲೀಸರು ಬಂದು ನೋಡ್ತಾರೆ. ಈ ರೀತಿಯಾಗಿ ಮೂರು ಮೃತದೇಹ ಪತ್ತೆ ಆಗುತ್ತೆ. ಕೊನೆಯದಾಗಿ ಈ ನವೀನನೇ ಈ ಕೊಲೆಯನ್ನ ಮಾಡಿದ್ದಾನೆ ಅನ್ನೋದು ಕೂಡ ಪೊಲೀಸರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆತನನ್ನ ಬಂಧಿಸ್ತಾರೆ. ಈಗ ಪರಿಸ್ಥಿತಿ ಎಲ್ಲಿವರೆಗೆ ಬಂದುಬಿಟ್ಟಿದೆ ಅಂದ್ರೆ, ಆ ಚಿಕ್ಕ ಮಗು ಎಲ್ಲರನ್ನೂ ಕೂಡ ಕಳ್ಕೊಂಡಂತ ಹಂತಕ್ಕೆ ಬಂದುಬಿಟ್ಟಿದೆ. ಯಾಕಂದ್ರೆ ಅಪ್ಪ ಇದೀಗ ಜೈಲಿಗೆ ಹೋಗಿದ್ದಾನೆ.
ತಾಯಿ ಪ್ರಾಣ ಹೊರಟೋಗ್ಬಿಟ್ಟಿದೆ. ಹಾಗೆ ಅಜ್ಜ ಅಜ್ಜಿ ಜೊತೆಗೆ ಇರೋಣ ಅಂದ್ರೆ ಅವರು ಕೂಡ ಕೊಲೆ ಆಗಿಬಿಟ್ಟಿದ್ದಾರೆ. ಇದೀಗ ನವೀನನ ಕುಟುಂಬಸ್ಥರ ಜೊತೆಗೆ ಇರಬೇಕು. ಅವ್ರು ಯಾವ ರೀತಿಯಾಗಿ ನೋಡ್ಕೊಳ್ತಾರೋ, ಹೇಗೆ ಪಾಲನೆ ಪೋಷಣೆಯನ್ನ ಮಾಡ್ತಾರೋ ಯಾರಿಗೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇವರ ಈ ಇದರಿಂದಾಗಿ ಆ ಮಗು ಇದೀಗ ಅನಾಥ ಆಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಈತನಿಗೆ ರಾಕ್ಷಸ ಮನಸ್ಥಿತಿ ಯಾಕೆ ಬಂತು, ತನ್ನ ಹೆಂಡತಿಯ ಮೇಲೆ ಆ ಪರಿಯಾದಂಥ ದ್ವೇಷ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ. ಪತ್ನಿ ಆರಾಮಾಗಿ ಮಗುನ ಕರ್ಕೊಂಡು ಹೋಗಿ ನಿನ್ನ ಸಹವಾಸವೇ ಬೇಡ ಅಂತ ಹೇಳಿ ತವರು ಮನೆಯಲ್ಲಿ ವಾಸ ಮಾಡ್ತಾ ಇದ್ಲು. ಒಂದು ವರ್ಷದಿಂದ ಗಂಡನ ಜೊತೆಗೆ ಯಾವುದೇ ರೀತಿಯಲ್ಲೂ ಕೂಡ ಸಂಪರ್ಕಕ್ಕೆ ಬಂದಿರಲಿಲ್ಲ. ಗಂಡನೇ ಬೇಡ ಎನ್ನುವ ಹಂತಕ್ಕಾಕೆ ಬಂದುಬಿಟ್ಟಿದ್ಲಂತೆ. ಆಕೆ ತನ್ನ ಸಂಬಂಧಿಕರ ಜೊತೆಗೆ ಎಲ್ಲರ ಬಳಿಯೂ ಕೂಡ ಹೇಳ್ಕೊಳ್ತಾ ಇದ್ಲಂತೆ. ಜೊತೆಗೆ ಇವರಿಬ್ಬರ ನಡುವಿನ ಭಿನ್ನಾಭಿಪ್ರಾಯ, ಈ ನವೀನನ ಒರಟುತನ ಅಥವಾ ನವೀನನ ಆ ಒಂದು ವಿಚಿತ್ರವಾದಂಥ ಮನಸ್ಥಿತಿಯ ಬಗ್ಗೆ ಇಡೀ ಕುಟುಂಬಸ್ಥರಿಗೆ, ಎಲ್ಲ ಸಂಬಂಧಿಕರಿಗೆ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿತ್ತಂತೆ. ಹೀಗಾಗಿ ನವೀನ ಅಂತಿದ್ದ ಹಾಗೆ ಎಲ್ಲರೂ ಕೂಡ ಅವಾಯ್ಡ್ ಮಾಡ್ತಾ ಇದ್ರು. ಆತನನ್ನ ಯಾರೂ ಕೂಡ ಸಮೀಪಕ್ಕೆ ಸೇರಿಸ್ತಾ ಇರಲಿಲ್ಲ. ಈ ಕಾರಣಕ್ಕಾಗಿ ನವೀನನ್ನ ಬಿಟ್ಟು ಈಕೆ ದೂರ ಆದಂಥ ಸಂದರ್ಭದಲ್ಲಿ ಅಥವಾ ತವ್ರ ಮನೆಗೆ ಬಂದ ಸಂದರ್ಭದಲ್ಲಿ ಗಂಡನ ಹತ್ರ ವಾಪಸ್ ಹೋಗು ವಾಪಸ್ ಹೋಗು ಅಂತ ಯಾರು ಕೂಡ ಫೋರ್ಸ್ ಮಾಡಿಲ್ಲ. ತುಂಬ ಕಡೆಯಲ್ಲಿ ಏನಾಗ್ಬಿಡುತ್ತೆ, ಮಗಳು ಮನೆಗೆ ಬಂದು ಕೂತಾಗ ಅಪ್ಪ ಅಮ್ಮ ಮುಂದೊಂದಿನ ಸಂಸಾರವೇ ಹಾಳಾಗ್ಬಿಡುತ್ತೆ ಅಥವಾ ಗಂಡ ಹೆಂಡತಿ ಬೇರೆ ಬೇರೆನೇ ಆಗಿಬಿಡ್ತಾರೆ ಎನ್ನುವ ಕಾರಣಕ್ಕಾಗಿ ವಾಪಸ್ ಗಂಡನ ಮನೆಗೆ ಹೋಗುವಂತ ಬುದ್ಧಿ ಮಾತನ್ನು ಹೇಳ್ತಾರೆ. ಆದ್ರೆ ಇಲ್ಲಿ ಹೇಳಲೇ ಇಲ್ವಂತೆ. ಅವ್ರ ಸಂಬಂಧಿಕರಿಗೆ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ನವೀನನ ಆ ಒರಟುತನ, ಆತನ ವಿಚಿತ್ರ ಮನಸ್ಥಿತಿ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಅಪ್ಪಿ ತಪ್ಪಿ ಕಳಿಸ್ಬಿಟ್ರೆ ಇನ್ನೇನಾಗಬಿಡುತ್ತೋ ಅಂತ ಹೇಳಿ ಅಪ್ಪ ಅಮ್ಮ ಕಳಿಸಿರ್ಲಿಲ್ಲ. ಕೊನೆಗೆ ಆತನೇ ಬಂದು ರಿಕ್ವೆಸ್ಟ್ ಮಾಡಿಕೊಂಡಂತಹ ಕಾರಣಕ್ಕಾಗಿ ಅಪ್ಪ ಅಮ್ಮ ಜೊತೆಗೆ ಹೋಗಿ ಬಿಟ್ಟು ಬಂದಿದ್ದಾರೆ. ಆದರೆ ಬಿಟ್ಟು ಬರುವಂತ ಸಂದರ್ಭದಲ್ಲಿ ಮೂವರನ್ನೂ ಕೂಡ ಅತ್ಯಂತ ಭೀಕರವಾಗಿ ಕೊಲೆ ಮಾಡಿಬಿಟ್ಟಿದ್ದಾನೆ. ಅದು ಎಂಥ ರಾಕ್ಷಸ ಮನಸ್ಥಿತಿ! ಕೊಲೆ ಮಾಡೋದಂದ್ರೆ ಇವರೆಲ್ಲ ಏನು ಅಂದ್ಕೊಂಡಿದ್ದಾರೋ ಗೊತ್ತಿಲ್ಲ. ಇನ್ನೊಬ್ಬರ ಪ್ರಾಣ ತೆಗೆಯೋದಂದ್ರೆ ಇವರೆಲ್ಲರಿಗೂ ಕೂಡ ಅಷ್ಟು ಸುಲಭ ಆಗಿ ಬಿಟ್ಟಿದೆ. ಬಂಧುಗಳೇ, ಇದು ನಡೆದಿರುವಂಥ ಘಟನೆ. ಏನಂತೀರಿ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.